ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ನ ತಿಳಿಸ್ಕೊಡ್ತಾ. ಭರ್ಜರಿ ಗುಡ್ ನ್ಯೂಸ್ ಅಂತಂದರೆ ಒಂದು, ಇಲ್ಲಿ ಏನು ನೀವು ಮದುವೆ ಆದ ನಂತರ ಮದುವೆ ರಿಜಿಸ್ಟ್ರೇಷನ್ ಮ್ಯಾರೇಜ್ ಸರ್ಟಿಫಿಕೇಟ್ ಏನಂತ ಕರಿತಾರೆ ನೋಡಿ, ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿಕೊಳ್ಳಲಿಕ್ಕೆ ದಾಖಲೆಗಳು ಹೇಳಿಕೊಡಿ ಅಂತ ಕೆಲವು ಜನರು ಕೇಳ್ತಾಯಿದ್ರು. ಅದಕ್ಕಾಗಿ ಒಂದು ಜ ಏನು ಇದು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿಕೊಳ್ಳಲಿಕ್ಕೆ ಕೆಲವು ದಾಖಲೆಗಳು ಬೇಕಾಗುತ್ತೆ. ಯಾವ್ಯಾವ ದಾಖಲೆಗಳಂದ್ರೆ ವಯಸ್ಸಿನ ಪುರಾವೆಗಳು ಬೇಕಾಗುತ್ತೆ ಮತ್ತು ಒಂದು ವಿಳಾಸದ ಪುರಾವೆ ಕೂಡ ಬೇಕಾಗುತ್ತೆ. ಈ ರೀತಿಯಾಗಿ ವಿಳಾಸ ಮತ್ತು ವಯಸ್ಸಿನ ಎರಡೂ ಪುರಾವೆಗಳು ಇಲ್ಲಿದ್ದರೆ ನೀವು ಅದನ್ನು ನೀಡಿ ನೀವು ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ನೀವು ಪಡ್ಕೊಳ್ಬೋದು. ಹಾಗಾಗಿ ಇಲ್ಲಿ ಎಲ್ಲ ಒಂದು ಡೀಟೇಲ್ಸ್ನ ಇವತ್ತು ನಾವು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಯಾರೆಲ್ಲ ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡ್ಕೊಳ್ಬೇಕಂದ್ರೆ ಇದು ಆನ್ಲೈನಲ್ಲಿ ಕೂಡ ನೋಂದಣಿ ಮಾಡ್ಕೊಳ್ಬೋದು ಮತ್ತು ನೀವು ಮುದ್ರಾಂಕ ಇಲಾಖೆಗೆ ಹೋಗಿ, ಅಂದರೆ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗಿನೂ ಕೂಡ ನೀವು ಒಂದು ನೋಂದಣಿ ಕೂಡ ಮಾಡ್ಕೊಳ್ಬೋದು ಮ್ಯಾರೇಜ್ ಆದಂಥವ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಕಡ್ಡಾಯವಾಗಿ ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಒಂದು ಮಾಹಿತಿನ ತಿಳ್ಕೊಳ್ಬೇಕು. ಆ ಒಂದು ದಾಖಲೆಗಳು ಕೂಡ ತಿಳಿಸಿಕೊಡ್ತೀನಿ. ಹಾಗೆ ಎಲ್ಲಿ ನೋಂದಣಿ ಕೂಡ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ನಾನು ತಿಳಿಸಿಕೊಡ್ತೀನಿ. ಆನ್ಲೈನಲ್ಲಿ ಅಂತಂದರೆ ಎಲ್ಲರೂ ಆನ್ಲೈನಲ್ಲಿ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಎಲ್ಲ ತವಲಿ ಮಾಡ್ಕೊಳ್ಳೋಕೆ ಬರುತ್ತಾ. ಹಾಗೆ ಏನು ಯಾವುದೋ ಒಂದು ಕೇಂದ್ರಗಳಲ್ಲಿ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಈ ರೀತಿಯಾಗಿ ಯಾವುದರಲ್ಲಿ ಮಾಡ್ಕೊಳ್ಬೇಕು ಅನ್ನೋದು ಸಂಪೂರ್ಣವಾದಂಥ ವಿವರ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ಮಾಡಿಕೊಳ್ಬೇಕಂತಂದ್ರೆ ನಿಮ್ಗೆ ಕೆಲವೊಂದಿಷ್ಟು ದಾಖಲೆಗಳು ಬೇಕಾಗುತ್ತೆ. ನಿಮಗೆ ಮೊದಲನೇದಾಗಿ ವಯಸ್ಸಿನ ಪುರಾವೆ ನೀವು ನೀಡಬೇಕಾಗುತ್ತೆ. ವಯಸ್ಸಿನ ಪುರಾವೆ ಏನೇನೆಲ್ಲ ಬೇಕಾಗುತ್ತೆ ಅಂತಂದರೆ ನೋಡ್ಬೋದು ನೀವು, ಜನನ ಪ್ರಮಾಣ ಪತ್ರ ವಯಸ್ಸಿನ ಪುರಾವೆ ಆಗಿರುತ್ತೆ ಜನನ ಪ್ರಮಾಣ ಪತ್ರ ಮತ್ತು ಶಾಲಾ ವರ್ಗಾವಣೆ ಪ್ರಮಾಣ ಪತ್ರ ಬೇಕಾಗುತ್ತೆ. ಹಾಗೆ ಪಾಸ್ಪೋರ್ಟ್ ಕೂಡ ಬೇಕಾಗುತ್ತೆ ಮತ್ತು ಚಾಲನೆ ಪರವಾನಗಿ ಬೇಕಾಗುತ್ತೆ. ಅದೇ ರೀತಿಯಾಗಿ ಪಾನ್ ಕಾರ್ಡ್ ಕೂಡ ಬೇಕಾಗುತ್ತೆ. ಇಷ್ಟು ನಿಮಗೆ ಐದು ದಾಖಲೆಗಳು ವಯಸ್ಸಿನ ಪುರಾವೆ ಆಗಿರುತ್ತೆ. ಹಾಗಾಗಿ ಇಲ್ಲಿ ಇಷ್ಟು ದಾಖಲೆಗಳನ್ನು ವಯಸ್ಸಿನ ಪುರಾವೆಗಳಾಗಿ ನೀವು ನೀಡಬಹುದು. ಹಾಗೆ ವಿಳಾಸದ ಪುರಾವೆ ಆಗಿ ಯಾವ ಯಾವ ದಾಖಲೆಗಳು ನೀವು ನೀಡಬಹುದು ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೀವು ವಯಸ್ಸಿನ ಪುರಾವೆಗಳ ಅಂತ ನೋಡೋದಾದರೆ ನಿಮಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ, ಅಂದರೆ ಪಡಿತರ ಚೀಟಿ ಬೇಕಾಗುತ್ತೆ. ಅದೇ ರೀತಿಯಾಗಿ ಪಾಸ್ಪೋರ್ಟ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಚುನಾವಣೆ ಚೀ ಗುರುತಿನ ಚೀಟಿ ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇದೆಲ್ಲನೂ ಒಂದು ವಿಳಾಸದ ಪುರಾವೆ ಆಗಿರುತ್ತೆ. ಇದರ ಜೊತೆಗೆ ಮೂರು ಜನ ಸಾಕ್ಷಿದಾರರು ಈ ಒಂದು ಜನ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡ್ಕೊಳ್ಳಿಕ್ಕೆ ಮೂರು ಜನ ಸಾಕ್ಷಿದಾರರು ಬೇಕಾಗುತ್ತೆ. ಅದಕ್ಕಾಗಿ ಆ ಮೂರು ಜನರ ಒಂದು ಸಾಕ್ಷಿದಾರರ ಆಧಾರ್ ಕಾರ್ಡ್ಗಳು ನಿಮ್ಮ ಹತ್ರ ಇರಬೇಕು. ಅಂದರೆ ಅಲ್ಲಿ ಮುದ್ರಾಂಕ ಇಲಾಖೆಗಳಲ್ಲಿ ನೀವು ನೀಡಬೇಕಾಗುತ್ತೆ. ಹಾಗಾಗಿ ಆ ಮೂರು ಜನರ ಒಂದು ಆಧಾರ್ ಕಾರ್ಡ್ಗಳು ನೀವು ತೆಗೆದುಕೊಳ್ಬೇಕಾಗುತ್ತೆ ಸಾಕ್ಷಿದಾರರದು. ಅದೇ ರೀತಿಯಾಗಿ ನೀವು ಜನನ ಪ್ರ ಸಾರಿ ಜನನ ಪ್ರಮಾಣ ಪತ್ರ ನೋಡೋದಾದರೆ ನೀವು ಅದು ವಯಸ್ಸಿನ ಪುರಾವೆಯಾಗಿ ನೋಡ್ತಾರೆ. ಹಾಗೆ ಪಾಸ್ಪೋರ್ಟ್ ಕೂಡ ವಯಸ್ಸಿನ ಪುರಾವೆಯಾಗಿ ನೋಡ್ತಾರಂತೆ. ಚಾಲನಾ ಪರವಾನಗಿ ಕೂಡ ಬೇಕಾಗುತ್ತೆ, ಅದು ವಯಸ್ಸಿನ ಪುರಾವೆ ಆಗಿರುತ್ತೆ. ಇದು ವಿಳಾಸದ ಪುರಾವೆ ನೋಡೋದಾದರೆ ಅದೇ ಪಡಿ ಪಡಿತರ ಚೀಟಿ, ಪಾಸ್ಪೋರ್ಟ್, ಚುನಾವಣೆ ಚೀಟಿ, ಆಧಾರ್ ಕಾರ್ಡು ಮತ್ತು ಮೂರು ಜನರ ಆಧಾರ್ ಕಾರ್ಡು, ಒಂದು ಸಾಕ್ಷಿದಾರರ ಆಧಾರ್ ಕಾರ್ಡ್ ಇತ್ತು ಅಂತಂದ್ರೆ ನೀವು ಈಸಿಯಾಗಿ ನೀವು ಜನನ ಪ್ರಮಾಣ ಪತ್ರ ಸಾರಿ ಮ್ಯಾರೇಜ್ ಸರ್ಟಿಫಿಕೇಟ್ನ ನೀವು ಮಾಡ್ಕೊಳ್ಬೋದು. ಅದು ಎಲ್ಲಿ ಹೋಗಿ ನಾವು ಈ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ನ ನಾವು ನೋಂದಣಿ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ ಏನಿಲ್ಲ, ಈಸಿಯಾಗಿ ನೀವು ಗ್ರಾಮವನ್ನು ಕರ್ನಾಟಕವನ್ನು ಬೆಂಗಳೂರಲ್ಲಿ ಬೆಂಗಳೂರು ಒನ್ನಲ್ಲಿ ಮಾತ್ರ ನಿಮಗೆ ಅವಕಾಶ ಇರುತ್ತೆ. ಅಲ್ಲಿ ಕೂಡ ನೀವು ನೋಂದಣಿನ ಮಾಡ್ಕೊಳ್ಬೋದು ನಿಮ್ಮ ಮ್ಯಾರೇಜ್ ಸರ್ಟಿಫಿಕೇಟ್ ಎಂದು. ಈ ಈ ಮಾಹಿತಿ ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ತುಂಬ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗಲಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.